ಅಕ್ಕ, ನನಗೆ ಇನ್ನೊಂದು ಕುತೂಹಲದ ವಿಚಾರ ಅಂತ ಹೇಳಿದ್ರೆ ಸೀತಾರಾಮ ಕಲ್ಯಾಣ. ಆ ಸೀತಾರಾಮ ಕಲ್ಯಾಣದ ವಿಚಾರ ತಿಳ್ಕೊಳ್ಬೇಕು ಅಂತ ಬಹಳ ಆಸೆ.
ಹ್ಮ್ ಹ್ಮ್
ಅವತ್ತು ಸೀತೆ ಹೇಗೆ ಕಾಣ್ತಾ ಇದ್ಲು, ರಾಮ ಹೇಗಿದ್ದ, ಅದನ್ನು ನೀವು ಹೇಳೋದಾದ್ರೆ.
ಹ್ಮ್ ಬಹಳ ಸಹಜವಾದ ಕುತೂಹಲವೇ ಎಲ್ಲರಿಗೂ, ಅದರಲ್ಲೂ ಹೆಣ್ಮಕ್ಳಿಗೆ ತುಂಬ ವಿಶೇಷ ಅನಿಸುತ್ತೆ. ಇದು ನಿನ್ನ ಪ್ರಶ್ನೆ, ಅನಸೂಯಾದೇವಿಯ ಪ್ರಶ್ನೆ.
ಹೌದು.
ವನವಾಸಕ್ಕೆ ಹೋದಾಗ ಸೀತಾರಾಮರು ತುಂಬ ಹಣ್ಣು ಮುದುಕಿಯಾದಂತಹ ಆ ಋಷಿಕೆ ನಮ್ಮ ಅನಸೂಯಾದೇವಿ ನವಯುವತಿಯಾದ ಸೀತೆಯನ್ನು ಕೇಳ್ತಾಳೆ, ನಿನ್ನ ಮದುವೆ ಕತೆ ಹೇಳು ನನಗೆ ಅಂತ.
ಹಾ. ಹ್ಮ್. ಹಾ. ಹಾ. ಆ.
ಸೀತೆ ತನ್ನ ವೃತ್ತಾಂತವನ್ನೆಲ್ಲ ರಾಮ ಹೇಗೆ ಮಾಡ್ದ ಅಂತ.
ಹಾ.
ಈಗ ರಾಮ ಹೇಗೆ ಸೀತೆಯ ಸೀತೆಯನ್ನು ವರಿಸೋದಕ್ಕೆ ಅರ್ಹನ ಆದ ಅಂತ ನಮಗೆಲ್ಲ ಗೊತ್ತೇ ಇದೆ.
ಹ್ಮ್.
ಆ ಸೀತೆ ಚಿಕ್ಕ ಮಗು ಬಾಲಿಕೆಯಾಗಿದ್ದಾಗ ಅವಳು ಆಟ ಆಡ್ತಾ ಇರುವಾಗ ಅವಳ ಬಾಲು, ಅವಳ ಚೆಂಡು ಹೋಗಿ ಒಂದು ಈ ಶಿವಧನಸ್ಸಿರುವಂಥ ದೊಡ್ಡ ಟ್ರಾಲಿ ಅದ್ರ ಕೆಳಗೆ ಸೇರ್ಕೊಂಡ್ಬಿಡುತ್ತೆ.
ಹಾ. ಹ್ಮ್ ಹ್ಮ್. ಹಾ.
ಆ ಟ್ರಾಲಿ ಯಾವುದಿದೆ ಶಿವಧನಸ್ಸನ್ನು ಹಿಡಿದಿರೋ ರಥ, ಅದನ್ನು ಎಳ್ಕೊಂಬರೋಕ್ಕೆ ಹತ್ತಾರು ಸೈನಿಕರು ಬೇಕು, ಅದಷ್ಟು ಭಾರದ್ದು.
ಹ್ಮ್ ಹ್ಮ್. ಆ ಹಾ ಹಾ.
ಅಂಥದ್ದನ್ನು ಸೀತೆ ಪುಟ್ಟ ಹುಡುಗಿ ಹಿಂಗೆ ತಳ್ಳಿಬಿಟ್ಟು ಚೆಂಡನ್ನು ತೆಗೆದುಕೊಂಡ್ಬಂದ್ಬಿಡ್ತಾಳೆ.
ಓಹೋ.
ಓ, ಇವಳು ಅಸಾಧಾರಣೆ ಅಂತ ಗೊತ್ತಾಗತ್ತೆ ಜನಕರಿಗೆ.
ಹಾ ಹಾ ಹಾ.
ಹಾಗಾಗಿ ಅವನು ಹೇಳ್ತಾನೆ, ಇಂಥ ವಿಶಿಷ್ಟವಾದ ಬಾಲಿಕೆಯನ್ನು ವರಿಸ್ಬೇಕಾದ್ರೆ ಈ ಶಿವಧನಸ್ಸನ್ನು ಎತ್ತಿ ಅದಕ್ಕೆ ಹೆಡೆ ಏರಿಸ್ಬೇಕು ಅಂತ.
ಹ್ಮ್. ಆ.
ಆಹಾ, ಅದು ಯಾರಿಗೂ ಮಾಡೋಕ್ಕೆ ಆಗೋದಿಲ್ಲ. ತುಂಬ ಜನ ಬರ್ತಾರೆ ಹೋಗ್ತಾರೆ.
ಹ್ಮ್ ಹ್ಮ್ ಹ್ಮ್.
ಅಯ್ಯೋ ಎಂಥ ಮಾತಾಯಿತು, ಈಗ ಸೀತೆಗೆ ಮದುವೆನೇ ಆಗ್ತಿಲ್ವಲ್ಲ ಅಂತ ದುಃಖ ಆಗತ್ತೆ ಅವನಿಗೆ.
ಹ್ಮ್.
ಅಷ್ಟರಲ್ಲಿ ರಾಮ ಬರ್ತಾನೆ ವಿಶ್ವಾಮಿತ್ರರ ಅಣತಿಯಂತೆ.
ಹಾ.
ಅದನ್ನು ಎತ್ತಿ ಎಡೆ ಏರಿಸಿ ಕಟ್ಟೋದು ಪ್ರಯತ್ನದಲ್ಲಿ ಅದು ಮುರಿದೇ ಬಿಡುತ್ತೆ.
ಆಹಾ.
ರಾಮನ ಭುಜಬಲ ಎಂಥದ್ದು ಅಂತ.
ಹ್ಮ್ ಹ್ಮ್.
ಸೊ ಈಗ ಸೀತಾರಾಮರ ವಿವಾಹ ನಿಶ್ಚಯವಾಗುತ್ತೆ. ದಶರಥನಿಗೆ ಆ ಆಮಂತ್ರಣ ಹೋಗುತ್ತೆ. ದಶರಥನ ಖುಷಿಯೋ ಖುಷಿ, ತಾಟಕಾದಿಗಳ ಸಂಹಾರ ಮಾಡಕ್ಕೆ ಹೋಗಿದ್ದು ರಾಮ.
ಹಾ.
ಅಲ್ಲಿಂದ ಹಾಗೆ ದೊಡ್ಡ ಲಾಂಗ್ ಟೂರ್ ಥರ ವಿಶ್ವಾಮಿತ್ರರ ಜೊತೆ ಹೋಗಿದ್ದು.
ಹ್ಮ್.
ಮಿಥಿಲಾನಗರಕ್ಕೆ ಹೋಗಿದ್ರು ಅಂತ ಬಹುಶಃ ಗೊತ್ತಾಗಿತ್ತು ಗೂಢಚಾರಿಗಳ ಮೂಲಕ.
ಹ್ಮ್.
ಈ ಥರ ರಾಮನ ಒಂದು ಭಾಗ್ಯಲಕ್ಷ್ಮಿಯೊಂದಿಗೆ ವಾಪಸ್ ಬರ್ತಿದ್ದಾನೆ ಅಂತ ತಿಳಿದು ತುಂಬ ಸಂತೋಷವಾಗುತ್ತೆ.
ಹಾ.
ದಶರಥಾದಿಗಳು ಎಲ್ಲ ಅರಮನೆಯ ಮುಖ್ಯಸ್ಥರು, ಪರಿವಾರದವರು, ರಾಜ ಪರಿವಾರದವರೆಲ್ಲ ಬರ್ತಾರೆ, ಮಿಥಿಲೆಗೆ ಬಂದು ಇಳಿತಾರೆ. ಅವ್ರಿಗೆಲ್ಲ ಯೋಗ್ಯವಾದ ಸತ್ಕಾರ ನಡೆಯುತ್ತೆ. ಮಿಥಿಲಾ ನಗರದ ಜನರಿಗೆ ಹಿಗ್ಗೋ ಹಿಗ್ಗು, ಸಂಭ್ರಮವೋ ಸಂಭ್ರಮ, ತಮ್ಮ ರಾಜಕುಮಾರಿ ಸೀತೆಯ ಮದುವೆ ಆಗ್ತಾ ಇದೆ ಅಂತ.
ಹಾ.
ಆ ವರ್ಣನೆಗಳು ತುಂಬ ಸೊಗಸಾಗಿವೆ.
ಹ್ಮ್.
ಇಡೀ ಊರು ಹೇಗೆ ಸನ್ನದ್ಧವಾಗಿತ್ತು, ಎಲ್ಲ ಮನೆಗಳ ಮೇಲೆ ಧ್ವಜಗಳನ್ನು ಹಾಯಿಸ್ತಾ ಇದ್ರು. ಇವತ್ತು ದೇವಸ್ಥಾನಗಳ ಮೇಲೆ, ಮನೆಗಳ ಮೇಲೆ ಎಲ್ಲ ಕಡೆ ಹಿಂದೆ ಧ್ವಜ ಹಾಯಿಸ್ತಾ ಇದ್ದಿದ್ದು ಗೊತ್ತಾಗತ್ತೆ.
ಹಾ.
ನಮ್ಮ ಪ್ರಾಚೀನವಾದ ರಾಮಾಯಣ ಮಹಾಭಾರತಗಳಲ್ಲಿ, ಪುರಾಣಗಳಲ್ಲಿ, ಅಭಿಜಾತ ಸಾಹಿತ್ಯ ಕಾವ್ಯಾದಿಗಳಲ್ಲೂ ನೋಡ್ತೀವಿ, ಗುಪ್ತರ ಕಾಲದ ಸಾಹಿತ್ಯದಲ್ಲೂ ನೋಡ್ತೀವಿ.
ಹ್ಮ್.
ಇವಾಗ ಬಹುಶಃ ಈ ಆಕ್ರಮಣಕಾರೆಲ್ಲ ಬಂದ ಮೇಲೆ ಅವ್ರಿಗೆ ನಮ್ಮಲ್ಲಿ ಏನನ್ನು ಕಂಡ್ರೂ ಸಹರಿಸೋಕ್ಕಾಗಲ್ವಲ್ಲ.
ಹ್ಮ್.
ಹಾಗಾಗಿ ಏನೋ ಸುರಕ್ಷೆಯ ದೃಷ್ಟಿಯಿಂದ ಅವ್ರನ್ನ ಟ್ರಿಗರ್ ಮಾಡೋದು ಬೇಡ ಅಂತಲೂ ಅದು ಕಡಿಮೆ ಆಗ್ತಾ ಬಂದಿದೆ.
ಹ್ಮ್.
ಇವತ್ತಿಗೂ ಉತ್ತರ ಭಾರತದ ಮಂದಿರಗಳಲ್ಲಿ ಮೇಲೆ ತುಂಬ ದೊಡ್ಡ ದೊಡ್ಡ ಧ್ವಜವನ್ನು ಹಾಯಿಸ್ತಾ ಇರ್ತಾರೆ. ಬಣ್ಣ ಬಣ್ಣ ಧ್ವಜ ಧ್ವಜಗಳ ಮೇಲೆ ಬಹಳ ಪ್ರಶಸ್ತವಾದ ಸ್ವಸ್ತಿಕ, ಕಲಶ ಮುಂತಾದ ಚಿಹ್ನೆಗಳನ್ನು ಬರೆದು ಬೇರೆ ಬೇರೆ ದೇವತೆಗಳ ಚಿಹ್ನೆಗಳನ್ನು ಹಾಕಿ ಹಾಯಿಸುವಂಥದ್ದು ಉಂಟು ನಮ್ಮಲ್ಲಿ.
ಹ್ಮ್ ಹ್ಮ್ ಹ್ಮ್. ಹ್ಮ್.
ಹಾಗೆ ಮಿಥಿಲಾನಗರದ ಮನೆ ಮನೆಯ ಮೇಲೆ, ಸೌಧೆಗಳ ಮೇಲೆ ಎಲ್ಲ ಕಡೆ ಈ ಒಂದು ಧ್ವಜವನ್ನು, ಪತಾಕೆಗಳನ್ನು ಹಾಯಿಸಿದ್ದು, ಜನರೆಲ್ಲ ಸಂಭ್ರಮದಿಂದ ಸಜ್ಜಾದದ್ದು, ಎಲ್ಲೆಲ್ಲೂ ಗೀತ, ನೃತ್ಯ, ವಾದ್ಯ, ವಿನೋದಗಳು, ಮೆರವಣಿಗೆಗಳು, ಎಲ್ಲ ಕಡೆ ಸೀತಾರಾಮರ ವಿವಾಹದ್ದೇ ಒಂದು ಸಂಭ್ರಮ ಆಗ್ತಾ ಇತ್ತು.
ಹ್ಮ್. ಹ್ಮ್.
ಹೀಗೆ ಎಲ್ಲ ರಾಜಮನೆತನದವ್ರು ಬಂದಿದ್ದಾರೆ, ಋಷಿಗಳೆಲ್ಲ ಬಂದಿದ್ದಾರೆ, ಮೂಲೆ ಮೂಲೆಗಳಿಂದ ಕಲಶಗಳನ್ನು, ಒಳ್ಳೆ ಪವಿತ್ರ ಜಲಗಳನ್ನು ತಂದಿದ್ದಾರೆ, ಮಂಗಳ ದ್ರವ್ಯಗಳೆಲ್ಲ ಜೋಡಿಸಿದ್ದಾರೆ, ವಿವಾಹ ಮಂಟಪ ಸಿದ್ಧವಾಗಿದೆ, ಅದಕ್ಕೆಲ್ಲ ಸುಂದರವಾದ ಅಲಂಕಾರಗಳು, ಹೂವಿನ ಮಾಲೆಗಳು, ತೋರಣಗಳು ನಿರ್ಮಾಣವಾಗಿವೆ.
ಹ್ಮ್. ಹ್ಮ್.
ಆ ವೇದಿಕೆಯ ತುಂಬ ಆ ವಿವಾಹ ವಿಧಿಗಳಿಗೆ ಬೇಕಾದಂತಹ ಎಲ್ಲ ಮಂಗಳ ದ್ರವ್ಯಗಳು, ಅರ್ಶಿನ, ಕುಂಕುಮ, ಹೂವು, ಅಕ್ಷತೆ ಮತ್ತು ಪವಿತ್ರವಾದ ಕೆಲವು ದರ್ಭೆ ಮುಂತಾದ ಪವಿತ್ರವಾದ ಪತ್ರಗಳು, ಅದೆಲ್ಲ ನಂಗೆ ಬಾಯಲ್ಲಿಲ್ಲ, ಸುಮಾರು ವರ್ಣನೆ ಬರುತ್ತೆ, ಸುಮಾರು ವಸ್ತುಗಳ ವರ್ಣನೆ ಬರುತ್ತೆ.
ಹ್ಮ್ ಹ್ಮ್ ಹ್ಮ್.
ಅದನ್ನೆಲ್ಲ ಬಳಸ್ತಾ ಇದ್ರು. ವೈದಿಕ ಕರ್ಮ ಅಲ್ವಾ ಅದು, ವಿವಾಹ ಅನ್ನೋದು ಒಂದು ವೈದಿಕ ಷೋಡಶ ಸಂಸ ಸಂಸ್ಕಾರಗಳಲ್ಲೊಂದು. ಅದೆಲ್ಲ ದ್ರವ್ಯಗಳನ್ನಲ್ಲಿ ಸುಂದರವಾಗಿ ಜೋಡಿಸಿಟ್ಟಿದ್ದು, ಮತ್ತು ಆ ಸುಂದರ ಆ ತಟ್ಟೆಗಳನ್ನು ಹೂವು ಎಲ್ಲ ಇಟ್ಕೊಂಡು ಆ ಸಖಿಯರು, ಸೀತೆಯ ಸಖಿಯರು ಅಷ್ಟು ಚೆನ್ನಾಗಿ ಶೃಂಗಾರ ಮಾಡಿಕೊಂಡು ಅಲ್ಲಿಂದ ಇಲ್ಲಿ ವಿಶ್ ಸಂತೋಷವಾಗಿ ವಿಹರಿಸ್ತಾರೆ. ಎಲ್ಲರೂ ಬ್ಯುಸಿ ಅಲ್ವಾ, ಸಡನ್ನಾಗಿ ಮೆಗಾ ಮ್ಯಾರೇಜ್ ಫಿಕ್ಸ್ ಆಗೋಗಿದೆ.
ಹ್ಮ್.
ಸೊ ಅಷ್ಟೇ ದಿನಗಳಲ್ಲಿ ಇಷ್ಟು ವ್ಯವಸ್ಥೆ ಆಗಬೇಕು. ಅವರೆಲ್ಲರ ಸಡಗರ, ಸಂಭ್ರಮ, ಸಂತೋಷದ ವರ್ಣನೆ ಬರುತ್ತೆ.
ಹ್ಮ್.
ಇನ್ನು ವಿವಾಹ ವೇದಿಕೆಗೆ ಸಾಲಂಕೃತನಾಗಿ ರಾಮ ಬರ್ತಾನೆ.
ಹ್ಮ್.
ಸರ್ವಾಲಂಕಾರ ಭೂಷಿತನಾಗಿ ಸುಂದರವಾದ ಪೀತಾಂಬರವನ್ನು ಧರಿಸಿ, ರಾಜಯೋಗ್ಯವಾದ ಆಭರಣಗಳನ್ನು ಧರಿಸಿ, ಮೊದಲೇ ಸುಂದರಾಂಗ ಯುವಕ, ನವಯುವನ ಸಂಪನ್ನ, ಯೂತ್ಫುಲ್, ಹ್ಯಾಂಡ್ಸಮ್ ಎಲ್ಲವೂ ಇತ್ತು ರಾಮನಲ್ಲಿ.
ಹ್ಮ್. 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 ಹ್ಮ್.
ರಾಮನ ವೈಶಿಷ್ಟ್ಯ ಅಂದರೆ ಅವನು ಸದ್ಗುಣಗಳ ಗಣಿ, ಪರಾಕ್ರಮಿ, ತುಂಬ ತ್ಯಾಗಿ, ತುಂಬ ಉದಾರಿ, ತುಂಬ ಬುದ್ಧಿವಂತ, ಇದೆಲ್ಲದರ ಜೊತೆಗೆ ಪರಮ ಸುಂದರನೂ ಆಗಿದ್ದ.
ಹ್ಮ್.
ಈ ರೂಪ ಮತ್ತು ಈ ಗುಣಗಳೆಲ್ಲ ಸೇರೋದು ಕಷ್ಟ.
ಹಾ.
ರೂಪ ಇದ್ದವ್ರಿಗೆಲ್ಲ ಗುಣಗಳಿರುತ್ತೆ ಅಂತ ಹೇಳೋಕ್ಕಾಗಲ್ಲ, ಗುಣವಂತರೆಲ್ಲ ನೋಡೋಕ್ಕೂ ಅಷ್ಟು ಸ್ಫುರದ್ರೂಪಿಗಳಾಗಿರ್ತಾರೆ ಅಂತ ಹೇಳೋಕ್ಕಾಗಲ್ಲ. ಆದರೆ ರಾಮ ಒಂದು special blend of everything, complete man ಅಂದರೆ ಅವನೇ.
ಹಾ.
ಯಾವುದೋ ಸೂಟಿಂಗ್ಸ್ ಹಾಕ್ಕೊಂಡ್ರೆ ಕಂಪ್ಲೀಟ್ ಮ್ಯಾನ್ ಆಗಲ್ಲ, ರಾಮನ್ ನೋಡಬೇಕು ಕಂಪ್ಲೀಟ್ ಮ್ಯಾನ್. ಅಂಥ ರಾಮ ಒಳ್ಳೆ ನವಯೌವನದಲ್ಲಿದ್ದಾನೆ. ಆ ನವಯೌವನದಲ್ಲಿ ಇರುವಂಥ ರಾಮ ಸಹಜ ಸುಂದರ. ನಾವು ವಾಲ್ಮೀಕಿ ರಾಮಾಯಣದ ವರ್ಣನೆ ಎಲ್ಲ ನೋಡಿದ್ರೆ ಅವನು ಆರು ಏಳಡಿ ಆ ಥರ ಎತ್ತರ. ಬಹುಶಃ ನಾವೆಲ್ಲ ಈಗ ಸ್ಲೋಲಿ ಮನುಷ್ಯ ಕುಲ ನಮ್ಮ ಹೈಟನ್ನು ಕಳ್ಕೊಳ್ತಾ ಇದ್ದೀವಿ ಅಂತ ಕೆಲವು ಸೈನ್ಸ್ ವರದಿಗಳು ಹೇಳುತ್ತವೆ. ಅಂದರೆ ನಾವು ಕಾಡು ಮನುಷ್ಯರಾಗಿದ್ದಾಗ, ಬೇಟೆ ಗೀಟೆ ಆಡುವಾಗ ನಮ್ಮ ಆಕಾರ, ನಮ್ಮ ಹೈಟು, ನಮ್ಮ ಕಣ್ರೆಪ್ಪೆ ಎಲ್ಲ ಜಾಸ್ತಿ ಇತ್ತು, ಮೈಯಲ್ಲಿ ರೋಮಗಳಿದ್ವು.
ಹೌದು.
ಅದೆಲ್ಲ ಕಡಿಮೆ ಆಗಿ ಈಗ ಎ ಸಿ ಚೇಂಬರ್ಗೆ ಇಳಿತಾ ಇದ್ದೀವಲ್ವ.
ಹ್ಮ್.
ಯಾವುದನ್ನು use it or lose it, ದೇಹದಲ್ಲಿ ಬಳಸದೇ ಇರೋ ಅವಯವಗಳು ಕಡಿಮೆ ಆಗ್ತಾ ಹೋಗುತ್ತೆ.
ಕಡಿಮೆ ಆಗ್ತದೆ.
ಹಾಗೆ ಮನುಷ್ಯನ ಹೈಟು ನಿಧಾನವಾಗಿ, ತೀರಾ ಒಂದೆರಡು ಪೀಳಿಗೆಯಲ್ಲೆಲ್ಲ ನಿಧಾನವಾಗಿ ಕುಗ್ಗುತ್ತಾ ಇದೆ ಅಂತ.
ಹ್ಮ್.
ಆ ಲೆಕ್ಕದಲ್ಲಿ ನೋಡಿದ್ರೆ ಸೀ ರಾಮನ ಇಡೀ ದೇಹದ ಪ್ರತಿಯೊಂದು ಅಂಗಾಂಗಗಳ ವರ್ಣನೆ, ಅದರ ಎಷ್ಟು ಅಂಗುಲ ಇತ್ತು ಅನ್ನೋದನ್ನು ನಮ್ಮ ಆಂಜನೇಯ ಸೀತೆಗೆ ಹೇಳ್ತಾನೆ ಅಶೋಕವನದಲ್ಲಿ, ಪುರಾವೆ ಹೇಳಕ್ಕೆ, ಪ್ರಮಾಣ ಹೇಳಕ್ಕೆ.
ಹ್ಮ್ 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 ಓಕೆ.
ಅದರ ಪ್ರಕಾರ ಹೋದರೆ ರಾಮ ಆರೂವರೆ ಏಳಡಿ ಏಳು ಆ ಥರ ಏನೋ ಇರಬೇಕು ಅದು.
ಹಾಂ ಹಾಂ.
ಸೊ ಅಷ್ಟು ಸುಂದರಾಂಗ, ಅಜಾನುಬಾಹು. ಜಾನು ಅಂದರೆ ಮಂಡಿ, ಮಂಡಿ ಆಚೆ ಹೆಂಗೆ ಕೈ ಇತ್ತು ಒಂದು ಅಂತ ಅಷ್ಟುದ್ದ ಇತ್ತು, ನೀಳವಾದ ಬಾಹುಗಳು.
ಓಕೆ. ಓ. ಹಾಂ ಹಾಂ ಹಾಂ.
ಸಾಮಾನ್ಯವಾಗಿ ಅಷ್ಟು ನೀಳ ಯಾರಿಗೂ ಇರೋದಿಲ್ಲ, ಅಪರೂಪಕ್ಕಿರುತ್ತೆ. ನಾನು ನೋಡಿದ್ದೀನಿ ಒಂದಿಬ್ಬರನ್ನ.
ಹಾಂ ಹಾಂ.
ಅಪರೂಪಕ್ಕೆ ಕೆಲವರಿಗೆ ಈ ಕೈ ಭುಜ ಅನ್ನೋದು ಇಲ್ಲಿ ಮಂಡಿಯಿಂದ ಉದ್ದಕ್ಕೂ ಬಂದಿರುತ್ತೆ, ಆಜಾನುಬಾಹು ಅಂತ.
ಉದ್ದ. ಹಾಂ ಹಾಂ ಹಾಂ.
ಆಜಾನುಬಾಹು ಇದ್ದ ಮಹೋರಸ್ಕ, ದೊಡ್ಡ ವಿಶಾಲವಾದ ಎದೆ, ಚೆನ್ನಾಗಿ ವ್ಯಾಯಾಮ ಮಾಡಿ ಪಳಗಿದಂಥ ಒಳ್ಳೆಯ ಕ್ಷತ್ರ ಕ್ಷಾತ್ರ ತೇಜಸ್ಸಿನಿಂದ ಕೂಡಿದಂಥ ದೇಹ ಅದು. ಒಳ್ಳೆ ಇನ್ನು ಯೌವನ ಬೇರೆ, ತುಂಬಿದ ಮೈಕಟ್ಟು, ಮುದ್ದಾದ ಮುಖ, ಗುಂಡಾದ ಮುಖ, ಕಮಲದಲಾಯತಾಕ್ಷ, ಒಳ್ಳೆ ಕಮಲದ ದಳದಂತೆ ವಿಶಾಲವಾದ ನೇತ್ರ, ಕಪ್ಪು ಮೈಬಣ್ಣ.
ಹ್ಮ್ ಹ್ಮ್.
ನೋಡಿ, ಕಪ್ಪು is beautiful ನಮಗೆ. ನಮಗೆ ಈಗ ಫೇರ್ ಆ್ಯಂಡ್ ಲವ್ಲಿ syndrome ಬಂದ್ಬಿಟ್ಟಿದೆ.
ಎಕ್ಸಾಕ್ಟ್ಲಿ. ಹ್ಮ್ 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 ಹ್ಮ್
ಈ ಆಚೆಯಿಂದ ತಲೆ ಮೇಲೆ ಹಾಕಿದ್ದು ಬೆಳ್ಳಗಿರಕ್ಕೆ ಏನು ಮಾಡಲಿ, ಸ್ಟುಪಿಡಿಟಿ ಅದು.
ಹ್ಮ್
ನಮ್ಮಲ್ಲಿ ದ್ರೌಪದಿ ಆಗಲಿ, krishna ಆಗಲಿ, ರಾಮ ಆಗಲಿ, ವೇದವ್ಯಾಸ ಇವರೆಲ್ಲ ಕಪ್ಪೆ.
ಹ್ಮ್
ಆ ಕಪ್ಪೆ ಸುಂದರ. ನಮ್ಮಲ್ಲಿ ಎಲ್ಲ ಮೈಬಣ್ಣವೂ ಸುಂದರ, ಒಂದೊಂದಕ್ಕೂ ಒಂದೊಂದು ವೈಶಿಷ್ಟ್ಯ ಇದೆ. ಶ್ರೀರಾಮ ನವದೂರ್ವಾದಲ ಶ್ಯಾಮಲ ಅಂತ ಅಂದರೆ ಆಗ ತಾನೇ ಈ ದೂರ್ವ ಇರುತ್ತಲ್ಲ, ಗರಿಕೆ ಹುಲ್ಲಿರುತ್ತಲ್ಲ, ಅದಿನ್ನು ಎಳಸಾಗಿರುವಾಗ ಅದು ಪೂರ್ಣ ಹಸಿರಾಗಿರಲ್ಲ, ಇನ್ನು ಸ್ವಲ್ಪ ಕಪ್ಪು ಕೆಂಪು ಮಿಶ್ರಿತವಾದ ಒಂದು ನಸು ಗೆಂಪು ಅದರ ಮೇಲಿರುತ್ತೆ.
ಹ್ಮ್ ಹ್ಮ್ ಹ್ಮ್. ಓಕೆ. ಹಾಂ ಹಾಂ ಹಾಂ. ಓಕೆ ಓಕೆ ಓಕೆ. ಹ್ಮ್ ಹ್ಮ್ ಹ್ಮ್.
ಆ ಥರದ ಮೈಬಣ್ಣ ಇತ್ತು ರಾಮನಿಗೆ ಅಂತ.
ಓಹೋ.
ಸೊ ನವದುರ್ವಾದಲ ಶ್ಯಾಮಲನಾಗಿದ್ದ ಅಂತ. ಅಂಥ ರಾಮ ಆಭರಣಗಳನ್ನ ಹಾಕ್ಕೊಂಡು ಅಷ್ಟು ಸೊಗಸಾಗಿ ಅಲಂಕಾರ ಮಾಡಿಕೊಂಡು, ಮೊದಲೇ ರಾಜಕುಮಾರ, ಯಾವಾಗಲೂ ವೆಲ್ ಡ್ರೆಸ್ಡು. ರಾಮನಲ್ಲಿ ನಂಗೆ ತುಂಬ ಇಷ್ಟ ಆಗೋದೇನು ಅಂದರೆ, ಅವನು ರಾಜ್ಯದೊಳಗಿರುವಾಗ ಚೆನ್ನಾಗಿ ಅಲಂಕಾರ ಮಾಡ್ಕೊಂಡು ಓಡಾಡ್ತಾನೆ.
ಹ್ಮ್.
ಕಾಡಿಗೆ ಹೋದಾಗ ಎಲ್ಲ ಬಿಟ್ಟು ಆರಾಮಾಗಿ ಋಷಿ ಅಂತ ಇರ್ತಾನೆ.
ಹಾಂ ಹಾಂ.
ವಾಪಸ್ ಬಂದಾಗ ಮತ್ತೆ ಎಲ್ಲ ಧರಿಸ್ತಾನೆ. ಏನು ನಾಟಕ ಮಾಡಲ್ಲ. ನಂಗೆ ಅದೆಲ್ಲ ಬೇಡಪ್ಪ, ನಂಗೆಲ್ಲ ನಾನು ಸಿಂಪಲ್ ಆಗಿರೋಕ್ಕೆ ಇಷ್ಟಪಡ್ತೀನಿ. ಸಿಂಪ್ಲಿಸಿಟಿ ಇರೋದು ಬರೀ ಆಚೆ ಅಲ್ಲ, ಶೋ ಆಫ್ ಅಲ್ಲಲ್ಲ, ಎಲ್ಲಿ ಹೇಗಿರಬೇಕೋ ಹಾಗಿರಬೇಕು.
ಹ್ಮ್ ಹ್ಮ್ ಹ್ಮ್
ಪ್ರೋಟೋಕಾಲ್ ಅದು. ರಾಜಕುಮಾರ, ಮಧು ಮಧುಮಗ, ಓ ಮಧುಮಗರ ಅದೆಲ್ಲ ಬೇಡಪ್ಪ, ಯಾಕೆ ಬೇಡ ಅನ್ಬೇಕು?
ಹ್ಮ್.
ಮದುವೆನೇ ಮಾಡ್ಕೊಂಡ್ಮೇಲೆ ಆ ಮದುವೆಯ ಫಾರ್ಮ್ಯಾಲಿಟೀಸ್ ಫಾಲೋ ಮಾಡ್ಬೇಕು ತಾನೆ.
ಹೌದು <laughs> ಹೌದು.
ರಾಮ ಏನು ಬೇಡ ಅನ್ನಲ್ಲ, ಚೆನ್ನಾಗಿ ಅಲಂಕಾರ ಮಾಡಿಕೊಂಡು ಬರ್ತಾನೆ ವೇದಿಕೆಗೆ. ಈಗ ಜನಕ ತನ್ನ ಮಗಳು ಸೀತೆಯನ್ನು ಕರ್ಕೊಂಡು ಬರ್ತಾನೆ. ಆ ಸೀತೆ ಹೇಗಿದ್ಲು?
ಹ್ಮ್ ಹ್ಮ್
ಸರ್ವಾಲಂಕಾರ ಭೂಷಿತೆಯಾಗಿದ್ಲು.
ಹ್ಮ್ ಹ್ಮ್.
ಮೊದಲೇ ಅವಳು ಹಿಮಾಲಯನ್ ಬ್ಯೂಟಿಯವಳು, ತುಂಬ ಸುಂದರಿ, ಪರಮ ಸುಂದರಿ, ಸಕಲ ಸಕಲಾವಯವಗಳಲ್ಲೂ ಸೌಂದರ್ಯವನ್ನು ಸೂಸುವಂತಹ ಒಂದು ಸುಂದರ ಚೆಲುವಿನ ಬೊಂಬೆ ಅವಳು.
ಓ. ಹಾಂ.
ಅಂಥ ಸೀತೆ ಸುಕೋಮಲೆ, ಸುಗುಣೆ, ಚತುರೆ, ರಾಜಧರ್ಮವನ್ನು ಅರಿತಂಥವಳು. ಜನಕ ರಾಜರ್ಷಿ, ಅವನೂ ಬೆಳೆಸಿದಂಥ ಮಗಳು ಅವಳು.
ಹ್ಮ್ ಹ್ಮ್
ಸ್ವಭಾವತಃ ಪರಮಸಾಧ್ವಿಯವಳು. ಅಂಥದ್ರಲ್ಲಿ ಜನಕಂತಹ ರಾಜರ್ಷಿಯ ಒಂದು ಮಗಳಾಗಿ ಬೆಳೆದಂಥವಳು, ರಾಜಕುಮಾರಿಯಾಗಿ ಎಲ್ಲವನ್ನೂ ಅರಿತಂಥ ಚತುರೆ ಅವಳು. ಮತ್ತು ಶ್ರೀರಾಮನನ್ನು ಮದುವೆ ಆಗ್ತಾ ಆಗೋದಕ್ಕೆ ಬಂದಂಥವಳು.
ಅವಳನ್ನು ಕರ್ಕೊಂಬರ್ತಾನೆ. ಎಲ್ಲರ ಬಹುಶಃ ಎಲ್ಲರ ಕಣ್ಣೂ ಅವಳ ಮೇಲೆ ಇತ್ತು. ರಾಮನ ನೋಡೋದ ಸೀತೆಯನ್ನು ನೋಡೋದ ಅಂತ ಬಹುಶಃ ಎಲ್ಲರಿಗೂ ತುಂಬ ಒದ್ದಾಟ ಆಗಿರಬೇಕು ಅಂತ ನನಗನ್ನಿಸುತ್ತೆ.
ಹಾ.
ಆ ಸೀತೆಯನ್ನು ಪರಮ ಪ್ರೇಮದಿಂದ ಆ ವಿವಾಹದ ವೇದಿಕೆಗೆ ಕರ್ಕೊಂಬರ್ತಾನೆ ಜನಕ ಮಹಾರಾಜ. ಅಲ್ಲಿ ರಾಮನಿಗೆ ಕೊಟ್ಟು ಸೀತೆಯನ್ನು ವಿವಾಹ ಮಾಡುವಾಗ ಒಂದು ಮಾತು ಹೇಳ್ತಾನೆ, ಇವಳು ನಿನ್ನನ್ನು ನೆರಳಿನಂತೆ ಅನುಸರಿಸ್ತಾಳೆ, ಮಮ ಸುತ ಸೀತಾ, ನನ್ನ ಮಗಳು ಸೀತಾ, ಇವಳು ನೆರಳಿನಂತೆ ನಿನ್ನ ಜೊತೆ ಇರ್ತಾಳೆ, ಸದಾ ನಿನ್ನೊಂದಿಗೆ ಇರ್ತಾಳೆ ರಾಮ, ಪರಮ ಸಾಧ್ವಿ ಇವಳು, ಸುಗುಣವತಿ, ನನ್ನ ಮಗಳು, the best ಅಂತ ತುಂಬ ಸ್ವಾಭಿಮಾನದಿಂದ ಹೇಳ್ತಾನೆ ಜನಕ.
ಹ್ಮ್. ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್. ಹ್ಮ್. ಹ್ಮ್.
ಇಂಥ ಸೀತೆಯನ್ನು ನಿನ್ಗೆ ಕೊಡ್ತಾ ಇದ್ದೀನಿ ಅಂತ.
ಹ್ಮ್.
ಆಮೇಲೆ ಆ ಋಷಿ ಮುನಿಗಳೆಲ್ಲ ಇರ್ತಾರೆ, ಜನರು ಪುರ ಜನರೆಲ್ಲ ಇರ್ತಾರೆ, ಪರಿವಾರ ಜನರೆಲ್ಲ ಇರ್ತಾರೆ, ರಾಜವಂಶದವರು, ಆಗಂತುಕರು, ಅಭ್ಯಾಗತರು, ಅತಿಥಿಗಳು ಎಲ್ಲರೂ ನೆರೆದಿರ್ತಾರೆ.
ಹ್ಮ್.
ಅವರೆಲ್ಲರ ಸಮ್ಮುಖದಲ್ಲಿ ಸಕಲ ವೈದಿಕ ಮಂತ್ರಗಳೊಂದಿಗೆ, ಆಯಾ ಗೀತ ನೃತ್ಯಗಳೊಂದಿಗೆ, ನೋಡಿ ನಮ್ಮಲ್ಲಿ ಜಾನಪದ ಮತ್ತು ವೈದಿಕ ಎರಡು ಬೆರೆತುಕೊಂಡೇ ಬಂದಿದೆ.
ಹ್ಮ್ ಹ್ಮ್.
ಇದಕ್ಕಿದು ವಿರೋಧವಲ್ಲ. ವೈದಿಕ ಏನು ಅಂದರೆ ಒಂಥರ ಮಂತ್ರಗಳು ಇತ್ಯಾದಿ, ಅದು ಒಂದು ಫೋಕಸ್ಡ್ ಆಗಿರುತ್ತೆ. ಜಾನಪದ ನಮ್ಮ ನಿಜವಾದ ರಿಯಲ್ ಎಕ್ಸ್ಪ್ರೆಷನ್, ನಮ್ಮ ಮುಗ್ಧ ಸುಂದರವಾದ ಭಾವನೆಗಳಿಗೆ ಅವಕಾಶ ಸಿಕ್ಕೋದು ಜಾನಪದದಲ್ಲಿ.
ಕರೆಕ್ಟ್.
ಊಟ ಇರ್ಬೋದು, ಊಟೋಪಚಾರಗಳು, ವೇಷಭೂಷೆಗಳು, ಗೀತ ನೃತ್ಯಗಳು, ವಿನೋದಗಳು, ಸಂತೋಷ ಪಡೋದು, ಇದೆಲ್ಲ ಸೇರಿದಾಗ ಆ ವೈದಿಕ ಮಂತ್ರಗಳು ಕೋರಲ್ಲಿರುತ್ತೆ. ಅದರ ಸುತ್ತ ಇದು ಸೇರಿ ವಿವಾಹ ಒಂದು ಸಂಭ್ರಮಾಚರಣೆ ಆಗುತ್ತೆ.
ಹ್ಮ್ ಹ್ಮ್.
ಬರೀ ವೈದಿಕ ಮಂತ್ರಗಳನ್ನಷ್ಟೇ ಹೇಳಿ ಸಿಂಪಲಾಗಿ ಮಾಡೋಗಿದ್ರೆ ಅರ್ಧ ಗಂಟೆ ವಿವಾಹ ಮುಗಿಸ್ಬೋದು.
ಹೌದು.
ಬಡವರು ನಾವು, ನಮ್ಗೆ ಟೈಮ್ ಇಲ್ಲ, ಅನುಕೂಲ ಇಲ್ಲ, ಇಂಟ್ರೆಸ್ಟ್ ಇಲ್ಲ ಅಂದರೆ ಅರ್ಧ ಗಂಟೆಲಿ ವಿವಾಹ ಮುಗಿಸ್ಬೋದು. ಆದರೆ ನಾವು ಹಂಗಲ್ಲ, ಭಾರತೀಯರು ಮೂರು ದಿನದ ವಿವಾಹ ಮಾಡ್ತೀವಿ, ದೇವ್ರ ಸಮಾರಾಧನೆ ಮಾಡ್ತೀವಿ, ಅಂದರೆ ಪಿತೃಗಳನ್ನು ಎಲ್ಲ ನೆನೆಸ್ಕೊಂಡು ನಾಂದಿ ಎಲ್ಲ ಮಾಡಿ, ಕುಲದೇವ್ರ ಪೂಜೆ ಮಾಡಿ ಎಲ್ಲ ಮಾಡ್ತೀವಿ.
ಹ್ಮ್. ಹೌದು.
ಆಮೇಲೆ ಕೆಲವರು ತುಳಸಿ ವಿವಾಹ ಮಾಡ್ತಾರೆ ಮದುವೆ ಮುಂಚೆ.
ಆ ಹಾ ಹಾ.
ಇದೆಲ್ಲ ಅವರವರ ಕ್ಷೇತ್ರ ಸಂಪ್ರದಾಯಗಳು.
ಹ್ಮ್.
ಆಮೇಲೆ ವರಪೂಜೆ ಅಂತ ವರದ ಕಡೆಯವ್ರು ಬಂದವರಿಗೆಲ್ಲ welcome ಮಾಡಿ, ಗೀತ ನೃತ್ಯಗಳಿಂದ ಅವ್ರು ಆದರಿಸಿ ಊಟ ಹಾಕಿ ಎಲ್ಲ ಮಾಡಿ ಮಾಡ್ತೀವಿ.
ಹ್ಮ್.
ಆಮೇಲೆ ಈ ಕಾಶಿ ಯಾತ್ರೆ ಇದೆಲ್ಲ ಸೇರ್ಕೊಳ್ತಾ ಬಂದವು.
ಹೌದು ಹೌದು.
ಮುಖ್ಯವಾದ ವಿವಾಹ ಮಂತ್ರಗಳಲ್ಲಿ ಇರೋದು ಪಾಣಿಗ್ರಹಣ ಮತ್ತು ಪರಸ್ಪರ ನೋಡುವಂಥದ್ದು, ಲಾಜಹೋಮ, ಅಶ್ವಾರೋಹಣ ಅಷ್ಟೇ, ಸಪ್ತಪದಿ.
ಹಾಂ. ಆ ಹಾ. ಓಕೆ. ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಇನ್ನು ಹಾರ ಬದಲಾಯಿಸೋದು, ಬೊಟ್ಟ ಮಾಂಗಲ್ಯ ಕಟ್ಟೋದು, ಆಮೇಲೆ ಈ ಕಡೆ ಕೂರಿಸೋದು, ಆ ಕಡೆ ಕೂರಿಸೋದು, ಆರತಕ್ಷತೆ ಮಾಡೋದು, ಮಂಗಳಾರತಿ ಮಾಡೋದು, ಅವ್ರಿಗೆ ಪದೇ ಪದೇ ಮದುವೆ ಹುಡುಗಿನ ಕರ್ಕೊಂಡು ಹೋಗಿ ಡ್ರೆಸ್ ಚೇಂಜ್ ಮಾಡಿಸಿ ಮಾಡಿಸಿ ಕರ್ಕೊಂಬರೋದು, ಅದೆಲ್ಲ ಹಾಕೊಂಡು ನಾವು ಮೆರಿಬೇಕಲ್ಲ ಮದುವೆ ದಿನ.
<laughs>
ಊಟದಲ್ಲಿ ಏನು ಬರ್ಬೇಕು, ಚಿರೋಟಿ ಬರಬೇಕಾ, ಪೇಣಿ ಬರಬೇಕಾ, ಆ ಸಂಭ್ರಮ ಸಂತೋಷ. ಕೆಲವರು ಊಟಕ್ಕಾಗಿ ಇನ್ನೊಂದು ಸೀರೆ ತೊಗೊಂಡಿರ್ತಾರೆ ಊಟದ ವೇಳೆಗೆ ಅಂತ.
ಹ್ಮ್. <laughs>
ಮತ್ತು ಸಾಯಂಕಾಲ ಮತ್ತೆ ಆರತಕ್ಷತೆ, ಮತ್ತೆ ಜನ ಸೇರೋದು, ಮತ್ತೇನೋ ಹರಿಕತೆ, ಮತ್ತೆ ಭಜನೆ, ಮತ್ತೆ ಸಂಗೀತ ಕಾರ್ಯಕ್ರಮ, ನೃತ್ಯ ಕಾರ್ಯಕ್ರಮ. ಈಗ ಮೆಹಂದಿ ಸೆರೆಮನಿ ಅಂತ ಅದಕ್ಕೊಂದು ಮೊದಲೇ ಇದು ಹಾಕುವಾಗ, ಮೆಹಂದಿ ಹಾಕೊಳ್ಳುವಾಗ ಅವರೆಲ್ಲ ಹಾಡ್ತಾ ಇರ್ತಾರೆ, ವಿವಾಹದ ಸಂಪ್ರದಾಯ ಗೀತೆಗಳನ್ನು ಹಾಡ್ತಾರೆ.
ಹೌದು ಹೌದು. ಹ್ಮ್. ಹ್ಮ್.
ಇದಾದ್ಮೇಲೆ ಮತ್ತೆ ಬೀಗರ ಔತಣ ಅಂತ, ಬೀಗರಿಗೆ ಇವ್ರು ಮದುವೆ ಮಾಡಿಕೊಟ್ಟಿರ್ತಾರೆ ಪಾಪ, ಇಷ್ಟು ಖರ್ಚು ಮಾಡಿ, ಅವ್ರು ನಾವು ನಿಮಗೆ ಊಟ ಹಾಕ್ತೀವಿ ಅಂತ ಅವ್ರ ಕಡೆಯವರು ಮಾಡಬೇಕು.
ಹ್ಮ್.
ಇದೆಲ್ಲ ನೋಡಿದಾಗ ಇದೆಲ್ಲ ಜಾನಪದೀಯವಾದ ಅಂಶಗಳು.
ಹ್ಮ್.
ಇದೆಲ್ಲ ಸೇರಿಕೊಂಡು ಇವಾಗಲ್ಲ, ವೇದ ಕಾಲದಿಂದಲೂ ಬಂದಿವೆ.
ಸೊ ಇಲ್ಲಿ ವೈದಿಕ ಜಾನಪದ ಅಂತ ನಾವು ಒಂದು ಸೆಪ್ರೇಟ್ ಮಾಡಬಾರ್ದು. ಆ ಸೆಪ್ರೇಷನನ್ನು ನಾವು ದುಷ್ಟ ಬ್ರಿಟಿಷರ್ಸ್ ಶುರು ಮಾಡಿದ್ರು, ಆಮೇಲೆ ವಾಮಪಂಥೀಯರು ಮುಂದುವರ್ಸಿದ್ರು. ಅದು ಬೇರೆ, ಇದು ಬೇರೆ, ಇದು ಬೇರೆ, ಅದು ಬೇರೆ, ಯಾವುದು ಬೇರೆ ಅಲ್ಲ, ಎಲ್ಲ ಒಂದೇ ಅರಣ್ಯದಲ್ಲಿ ಹುಟ್ಟಿದಂಥವು. ಒಂದಕ್ಕೊಂದು ಎಲ್ಲೋ ಒಂದು ಮರದಲ್ಲಿ ಒಂದು ವೀಳ್ಯದ ಬಳ್ಳಿ ಇರುತ್ತೆ, ಆ ಎಲೆಗೆ ಮತ್ತೆಲ್ಲೋ ಬೆಳೆದಂಥ ಯಾವುದೋ ಮರದ ಮೇಲೆ ಬೆಳೆದಂಥ ಅಡಿಕೆ, ಇನ್ನೆಲ್ಲೋ ಸಿಕ್ಕೋ ಸುಣ್ಣ, ಅದನ್ನೆಲ್ಲ ಸೇರಿಸ್ಬಿಟ್ಟು, ಇನ್ನೆಲ್ಲೋ ಸಿಕ್ಕೋ ಗುಲ್ಕನ್ನು ಅದನ್ನೆಲ್ಲ ಸೇರಿಸ್ಬಿಟ್ಟು ಅದಕ್ಕೇನೇನೋ ಮಸಾಲೆ, ಒಂದೊಂದು ಮಸಾಲೆ ಒಂದೊಂದು ಕಡೆ ಸಿಕ್ಕತ್ತೆ, ಅದಷ್ಟು ಹಾಕಿ ಮಡ್ಚ್ಬಿಟ್ಟು ಅದಕ್ಕೊಂದು ಲವಂಗ ಸಿಕ್ಸಿ ತಿಂತೀವಿ.
ಹೌದು.
ಎಷ್ಟು ದ್ರವ್ಯಗಳಿವೆ ಅದರಲ್ಲಿ, ಅದಷ್ಟು ಸೇರಿ ಪಾನ್ ತಿನ್ನುವ ಸ್ವಾರಸ್ಯವನ್ನು ನಮಗೆ ಕೊಡ್ತದೆ.
ಹ್ಮ್.
ಹಾಗೆಯೇ ವೈದಿಕ, ಜಾನಪದ, ಆಗಮ, ಅವರವರ ಕುಲಾಚಾರ, ಅವರವರ ಆಯ್ಕೆ, ಅವರವರ ಒಂದು ಕಲಾಭಿಜ್ಞತೆ, ಅವರವರ ಆರ್ಥಿಕವಾದ ಅನುಕೂಲ್ಯ, ಇದೆಲ್ಲ ಸೇರಿ ಇಂಥ ಒಂದು ಸಂಭ್ರಮದ ಸೋಷಿಯಲ್ ಇವೆಂಟ್ಸ್ ಆಗುತ್ತೆ. ಹಾಗೆ ನಮ್ಮ ಸೀತೆಯ ಮದುವೆ ಅಷ್ಟೇ ತುಂಬ ಸಂಭ್ರಮದಿಂದ ಆಗತ್ತೆ.
ಹ್ಮ್.
ramayan ದಲ್ಲೇ ತುಂಬ ಚೆನ್ನಾಗಿದೆ ವರ್ಣನೆ. ಅಂತಹ ಸೀತೆಯನ್ನು ಸಕಲಾಭರಣಗಳೊಂದಿಗೆ, ಹಲವಾರು ಐಶ್ವರ್ಯದ ಹಲವಾರು ಪದಾರ್ಥಗಳೊಂದಿಗೆ, ಹಲವಾರು ದಾಸದಾಸಿಯರೊಂದಿಗೆ, ರಥ ಗಜ ಅವುಗಳೊಂದಿಗೆ ಅವಳು ರಾಜಕುಮಾರಿ ಅಲ್ವೇ, ಅವಳಿಗೆ ಕೊಟ್ಟು ಕಳಿಸುವ ಕಾಣಿಕೆ.
ಹ್ಮ್.
ಈಗ ಮುಮ್ತಾಜ ಮದುವೆ ಆದರೆ ಅವರಪ್ಪ ಎಷ್ಟೊಂದು ಕಾಣಿಕೆ ಕೊಡ್ತಾರೆ, ಹಾಗೆ ಸೀತೆ ರಾಜಕುಮಾರಿನ ಎಷ್ಟು ಕೊಟ್ಟಿರ್ಬೋದು ಒಂದು ಜನಕ, ಅದಷ್ಟನ್ನು ಕೊಟ್ಟು ಸೀತೆಯನ್ನು ಹಾಗೆ ಕಳಿಸ್ಕೊಡ್ತಾರೆ ರಾಮನೊಂದಿಗೆ.
ಹ್ಮ್ ಹ್ಮ್.
ಸೀತಾರಾಮರ ಮದುವೆ ಆಗತ್ತೆ. ಆ ವಿವಾಹಕ್ಕೆ ಸಾಕ್ಷಿಯಾಗಿ ದೇವ ದೇವ ಯಕ್ಷ ಗಂಧರ್ವ ಕಿಮ್ಮ ಕಿನ್ನರ ಕಿಂಪುರುಷರು, ಸಿದ್ಧ ವಿದ್ಯಾಧರರು, ಅಪ್ಸರೆಯರು, ಮಾನವರು ಎಲ್ಲರೂ ಇದ್ದರು. ಎಲ್ಲರೂ ಸಂತೋಷ ಪಡ್ತಾರೆ. ಪರಮ ಮಂಗಳಕರವಾದದ್ದು ಆ ಸೀತಾರಾಮರ ವಿವಾಹವನ್ನು ಇವತ್ತು ನಾವು ಸೀತಾ ಕಲ್ಯಾಣೋತ್ಸವ ಅಂತ ಮಾಡ್ತೀವಿ.
ಹೌದು.
ರಾಧಾ ಕಲ್ಯಾಣ, ಸೀತಾ ಕಲ್ಯಾಣ, ಗಿರಿಜಾ ಕಲ್ಯಾಣ, ಆಮೇಲೆ ಶ್ರೀನಿವಾಸ ಕಲ್ಯಾಣ. ಯಾಕೆ ಮತ್ತೆ ಮತ್ತೆ ಮದುವೆ ಮಾಡ್ತೀವಿ ಅಂದರೆ ಅಂಥ ಆದರ್ಶ ದಾಂಪತ್ಯವನ್ನು ನಮಗೆ ನಾವು ನೆನಪಿಸ್ಕೊಳ್ತೀವಿ.
ಹ್ಮ್ ಹ್ಮ್ ಹ್ಮ್.
ಅವರ ಮದುವೆ ಅನ್ನೋದು ಲೋಕ ಕಲ್ಯಾಣಕಾರಕವಾದದ್ದು, ಬರೀ ಅವರಿಬ್ಬರ ದಾಂಪತ್ಯ ಅಲ್ಲ.
ಹ್ಮ್. ಹ್ಮ್.
ಸೊ we celebrate that ಇವತ್ತಿಗೂ ಕೂಡ.
ಹ್ಮ್.
ಹಾಗಾಗಿ ಸೀತಾ ಕಲ್ಯಾಣದ ಹಾಡುಗಳು ತುಂಬ ಚೆನ್ನಾಗಿವೆ, ಕನ್ನಡದಲ್ಲೂ ತುಂಬ ಇವೆ. ಆದರೆ ಇಡೀ ದಕ್ಷಿಣ ಭಾರತದಲ್ಲಿ ಭಾಳ ಪ್ರಸಿದ್ಧವಾದದ್ದು ನಮ್ಮ ತ್ಯಾಗರಾಜ ಸ್ವಾಮಿಗಳ ಒಂದು ಹಾಡು.
ಹ್ಮ್.
ಅವ್ರು ಹಾಡ್ತಾರೆ, ಪವನಜ ಸ್ತುತಿ ಪಾತ್ರ ಪಾವನ ಚರಿತ್ರ ರವಿ ಸೋಮವರ ನೇತ್ರ ರಮಣೀಯ ಗಾತ್ರ ಸೀತಾ ಕಲ್ಯಾಣ ವೈಭೋಗಮೇ ರಾಮ ಕಲ್ಯಾಣ ವೈಭೋಗಮೇ ಅಂತ ಸೀತಾರಾಮರನ್ನ ಉಯ್ಯಾಲೆಯಲ್ಲಿ ಕೂಡಿಸ್ಬಿಟ್ಟು ತೂಗ್ತಾ ಇದ್ದೀವಿ ಅಂದ್ಕೊಂಡು ನಾವು ವಧುವರರನ್ನು ಸೀತಾ ಕಲ್ಯಾಣ ವೈಭೋಗಮೆ ಅಂತ. ಆಮೇಲೆ ಸೀತೆ ರಾಮನಿಗೆ ವೀಳ್ಯ ತಿನ್ನಿಸೋದು, ಸೀತೆ ರಾಮನಿಗೆ ರಾಮ ಸೀತೆಗೆ ವೀಳ್ಯ ತಿನ್ನಿಸೋದು, ಪರಸ್ಪರರ ಸರಸ ಸ್ನೇಹ ಸಂತೋಷ ಅವುಗಳ ಬಗ್ಗೆ ಹಾಡುಗಳು, ಜಾನಪದ ಗೀತೆಗಳು, ಬೇರೆ ಬೇರೆ ಗೀತೆಗಳು, ಕವಿಗಳ ಗೀತೆಗಳು ಎಷ್ಟೋ ಬಂದಿವೆ ಸೀತಾರಾಮರ ಸರಸವನ್ನು ಹೇಳುವಂಥದ್ದು.
ಹ್ಮ್ ಹ್ಮ್. ಹ್ಮ್.
ಒಬ್ಬ ಕವಿ ಹೇಳ್ತಾನೆ, ಸೀತಾರಾಮರು ಒಬ್ಬ ಕವಿ, ಯುವ ಕವಿ ಒಂದು ಕವಿತೆ ಬರೆದಿರ್ತಾನಂತೆ.
ಹ್ಮ್.
ಕವಿತೆ ಬರೆದ್ಬಿಟ್ಟು ಅದನ್ನು ಆ ಕಾಲದಲ್ಲಿ ಕಾಳಿದಾಸನ ತೋರ್ಸಕ್ಕೆ ಹೋಗ್ತಾನೆ.
ಹ್ಮ್ ಹ್ಮ್.
ಕಾಳಿದಾಸ ಮಾನ್ಯತೆ ಕೊಟ್ಬಿಟ್ರೆ ಗ್ರೇಟ್ ಅಲ್ವಾ. ಸೊ ಕಾಳಿದಾಸನ ಹತ್ರ ಹೋಗ್ಬಿಟ್ಟು ಹೇಳ್ತಾನೆ, ಇದನ್ನು ಸ್ವಲ್ಪ ಓದಿ ಹೇಳು.
ಹ್ಮ್.
ಅದನ್ನಷ್ಟು ಓದ್ಬಿಟ್ಟು ಹೇಳ್ತಾನೆ ಕಾಳಿದಾಸ, ಎಲ್ಲ ಚೆನ್ನಾಗಿದೆ, ಒಂದು ಶೂನ್ಯ ಭಾರವಾಗಿದೆ.
ಹ್ಮ್ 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 ಹ್ಮ್.
ಏನು ಅಂದರೆ ಅಲ್ಲಿ ವಿವರಿಸಿರ್ತಾನೆ ಸೀತಾರಾಮರ ಸರಸತೆ.
ಹ್ಮ್ ಹ್ಮ್ ಹ್ಮ್.
ಅವರಿಬ್ಬರು ಗಂಡ ಹೆಂಡತಿ ಕೂತ್ಕೊಂಡು ಮಾತಾಡ್ತಾ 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 ರಾತ್ರಿ ಎಲ್ಲ ಹೀಗೆ ಕಳೀತು ಅಂತ. ಏವಂ ರಾತ್ರಿ ಗತ ಅಂತ, ರಾತ್ರಿ ಹೀಗೆ ಕಳೀತು, ಮಾತಾಡೋದ್ರಲ್ಲೇ ಅವರು ಬೆಳಗಾಗಿದ್ದೇ ಗೊತ್ತಾಗಲಿಲ್ಲ ಅಂತ.
ಓಕೆ. ಹಾಂ ಹಾಂ ಹಾಂ. ಹಾಂ ಹಾಂ ಹಾಂ.
ಅದಕ್ಕೆ ರಾ ಕಾಳಿದಾಸ ಹೇಳ್ತಾನೆ, ಏವಂ ರಾತ್ರಿ ಗತ, ಏವಂ ಇದೆಯಲ್ಲ ಅಮ್, ಆ ಸೊನ್ನೆ ತೆಗ್ದ್ಬಿಡೋದು ಭಾರ ಇದೆ.
ಹಾಂ ಹಾಂ ಹಾಂ. ಓಹೋ ಹೋ.
ಆವಾಗ ರಾತ್ರಿ ಏವ ರಾತ್ರಿ ಏವ ಗತ, ರಾತ್ರಿಯೇ ಕಳೆದೋಯ್ತು ಅಂತಾಗತ್ತೆ, ಎಂಫಸಿಸ್ ಬರುತ್ತೆ.
ಓಹೋ ಹೋ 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 ಹೋ, ನೈಸ್ ನೈಸ್. ಹಾಂ ಹಾಂ.
ಈ ಥರದ ತುಂಬ ವರ್ಣನೆಗಳು ಬರುತ್ತೆ.
ಹಾಂ ಹಾಂ.
ಆಮೇಲೆ ಸೀತಾರಾಮರು ಅಯೋಧ್ಯೆಗೆ ಬರ್ತಾರೆ, ಅದ್ದೂರಿಯಾದ ಸ್ವಾಗತ ಉಂಟಾಗುತ್ತೆ ಜನರಿಗೆ, ಅಷ್ಟು ಸಂತೋಷ, ಲಕ್ಷ್ಮೀ ಸಮೇತವಾಗಿ ಬಂದಲ್ಲ.
ಹ್ಮ್. ಹ್ಮ್.
ಅದೇ ತ್ಯಾಗರಾಜರು ಹಾಡ್ತಾರೆ, ಅಂಥ ಸೀತೆಯನ್ನು ಅಂಥ ರಾಮನಿಗೆ ಧಾರೆ ಎರೆದು ಕೊಡದಂತ ಕೊಟ್ಟಂಥ ಅಂಥ ಜನಕ ಅದೇನು ತಪಸ್ ಮಾಡಿದ್ನು ಅಂತ.
ಹ್ಮ್.
ತನ ತನಯನು ಸಗಿ ಕನುಲಾರಗನ ಜನಕುಂಡು ತಪಮೇಮಿ ಚೇಸೆನು తెలిಯ ಅಂತ.
ಹ್ಮ್ ಹ್ಮ್.
ಅಂಥ ಮಗಳನ್ನು ರಾಮನಿಗೆ ಎರೆದು ಕೊಟ್ಟಂಥ ಅವನು ಎಷ್ಟು ಪುಣ್ಯ ಮಾಡಿದ್ದಾನೆ. ಆಮೇಲೆ ದಹರಂಬು ಕರುಗ ಕರಮುನು ಭಟು ಜಾನಕಿ ತಪಮೇಮಿ ಚೇಸೆನು ಅಂತ ಸೀತೆ ರಾಮನ ಕೈ ಹಿಡಿದು ಅವನ ಪತ್ನಿ ಆದ್ಲಲ್ಲ, ಅಂಥ ಸೀತೆ ಅಂಥ ರಾಮನ ಹಿಡಿದ್ಲಲ್ಲ, ತಪಮೇಮಿ ಚೇಸೆನು.
ಹ್ಮ್ ಹ್ಮ್.
ಇನ್ನು ನಮ್ಮ ದಶರಥ ಕೌಸಲ್ಯರು ಅಂಥ ಸೀತೆಯನ್ನು ಮನೆಗೆ ಬರ್ಮಾಡ್ಕೊಳ್ತಾರೆ, ಮನೆ ತುಂಬಿಸ್ಕೊಳ್ತಾರೆ.
ಹ್ಮ್. ಹ್ಮ್ ಹ್ಮ್.
ನಾವೆಲ್ಲ ಸಾಮಾನ್ಯವಾಗಿ ಸೊಸೆಯನ್ನು ಮನೆ ತುಂಬಿಸ್ಕೊಳ್ಳುವಾಗ ಭಾಗ್ಯದ ಲಕ್ಷ್ಮೀ ಬಾರಮ್ಮ ಅಂತ ಹಾಡ್ತೀವಿ, ವಾಲ್ಗ ಊದಿಸ್ತೀವಿ, ಹಾಡ್ತೀವಿ.
ಹ್ಮ್ ಹ್ಮ್ ಹ್ಮ್. ಹ್ಮ್.
ಅಲ್ಲಿ ಸಾಕ್ಷಾತ್ ಲಕ್ಷ್ಮಿಯೇ ಬರ್ತಾ ಇದ್ದಾಳಲ್ಲ ಸೀತೆ, ಎಷ್ಟು ಖುಷಿಯಾಗಿದ್ದಿರಬೇಕು ಅಂತ.
ಹ್ಮ್.
ಇಂಥ ಅಂಶಗಳನ್ನು ನಾವು ತುಂಬ ಸ್ವಾರಸ್ಯಕರವಾಗಿ ಸೀತಾರಾಮರಲ್ಲಿ ನೋಡ್ತೀವಿ.
ಹ್ಮ್.
ವಾಲ್ಮೀಕಿ ರಾಮಾಯಣದಲ್ಲಿ ಎಲ್ಲವೂ ಇದೆ ಅಂತಲ್ಲ, ಆದರೆ ಉತ್ತರೋತ್ತರವಾಗಿ ಬಂದಂಥ ಕಾವ್ಯಗಳಲ್ಲಿ, ಜಾನಪದ ಪರಂಪರೆಗಳಲ್ಲಿ, ಯಕ್ಷಗಾನಗಳಲ್ಲಿ, ಗೀತೆಗಳಲ್ಲಿ, ನೃತ್ಯಗಳಲ್ಲಿ, ಭಜನೆಗಳಲ್ಲಿ ಸೀತಾರಾಮರ ಕಲ್ಯಾಣ, ಸೀತಾರಾಮರ ಸ್ನೇಹ, ಸೀತಾರಾಮರ ಪ್ರೀತಿ, ಅವರಿಬ್ಬರ ಒಂದು ಸರಸವಾದ ಸಂಭಾಷಣೆ, ಸಲ್ಲಾಪಗಳು ಎಷ್ಟು ಸೇರಿವೆ ಅಂತಂದರೆ ಅವರಿಬ್ಬರ ಪ್ರೇಮ ಅಷ್ಟು ಅತಿಶಯವಾದದ್ದು ಅಂತ.
ಹ್ಮ್.
ಸೊ ಇಂಥದ್ದನ್ನು ಭಾವಿಸೋದಕ್ಕೆ ಚೆನ್ನ. ಏನೇನೋ ಭಾವಿಸ್ಕೊಂಡು ಚೀಪ್ ರೇಟ್ ಭೋಗಕ್ಕೆ ಹೋಗುವ ಬದಲು ಇದು ಪರಮ ಸಭ್ಯ ಸುಂದರವಾದಂಥ ಒಂದು ಪ್ರೇಮದ ಕಥೆ ಆಗಿದೆ.
ಹ್ಮ್ ಹ್ಮ್ ಹ್ಮ್.
ಇಂತಹ ಪ್ರೇಮದ ಕಥೆಯನ್ನು ಸೀತಾರಾಮರ ವಿವಾಹ ಮತ್ತು ಉತ್ತರವಾಗಿ ಅವರ ಪ್ರೀತಿ, ಅವರ ನಂಟು ಗಂಟು, ಮತ್ತು ಅದು ಬರೀ ರೊಮ್ಯಾನ್ಸಲ್ಲೇ ಉಳಿಲಿಲ್ಲ, ರಾಜಧರ್ಮದಲ್ಲೂ ಅವಳು ಸಹಕಾರ ಕೊಟ್ಲಲ್ಲ.
ಹೌದು.
ತನಗೂ ರಾಮನಿಗೂ ಎಂಥ ಅನ್ಯಾಯವಾಯಿತು, ಸೀತಾರಾಮರ ದಾಂಪತ್ಯವನ್ನೇ ವಿಯೋಗಕ್ಕೆ ಇಳಿಸ್ಬಿಟ್ರಲ್ಲ ಜನ, ಅದನ್ನೂ ಕ್ಷಮಿಸಿ ಅದೇ ಜನರಿಗಾಗಿ ಅವಳು ನಿಂತ್ಲಲ್ಲ.
ಹ್ಮ್. ಹ್ಮ್. ಹ್ಮ್.
ಪ್ರಜೆಗಳ ಮೇಲೆ ಕೋಪ ಮಾಡ್ಕೋಬೇಡ ರಾಮ, ಅವನು ಕ್ಷಮಿಸು, ಮಕ್ಕಳಂತೆ ನೋಡಿಕೋ ಅಂತ ಹೇಳ್ತಾಳೆ ಅವಳು ಹೊರಡುವಾಗ, ಭೂ ಭೂಮಿ ಪ್ರವೇಶ ಮಾಡುವಾಗ.
ಹ್ಮ್ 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 ಹ್ಮ್. ಹ್ಮ್ ಹ್ಮ್.
ಆ ನೆಲೆಯ ಕ್ಷಮೆ ಅಲ್ಲೂ ರಾಮನಿಗೆ ಸಹಕಾರ ಕೊಡ್ತಾಳೆ.
ಹ್ಮ್.
ಸುಖವಾಗಿ ಕೈ ಕೈ ಹಿಡ್ಕೊಂಡು ಮಾಲ್ಗೆ ತಿರುಗೋದು ಸುಲಭ, ಕಷ್ಟ ಬಂದಾಗ ಇದಕ್ಕಿದ್ದಾಗ ಗಂಡನ ಕೆಲಸ ಹೊಟ್ಟೋಯ್ತು, ಗಂಡನಿಗೇನೋ ತೊಂದರೆ ಆಗೋಯ್ತು, ಏನೋ ಕೈ ಕಾಲು ಊನ ಆಗೋಯ್ತು, ಆಕ್ಸಿಡೆಂಟ್ ಆಗೋಯ್ತು, ಮತ್ತೇನೋ ಆಗೋಯ್ತು. ಆವಾಗ ಹೆಂಡತಿಯ ನಿಜವಾದ ಪ್ರೀತಿ ಅಥವಾ ಗಂಡನ ನಿಜವಾದ ಪ್ರೀತಿ ಗೊತ್ತಾಗುತ್ತೆ ಅಲ್ವಾ?
ಹ್ಮ್.
ಆವಾಗ ಅವನು ಹೇಗೆ ಆತನೋ ಆಕೆನೋ ಪರಸ್ಪರ. ಸೀತೆ ಕಷ್ಟದಲ್ಲಿ ಹೇಗೆ ನಿಂತಲು ರಾಮನ ಜೊತೆ, ತುಂಬ ಕಷ್ಟಕರವಾದ ರಾಜಧರ್ಮದ ಪ್ರಶ್ನೆಗಳಿಗೆ ಉತ್ತರ ಹುಡುಕುವಾಗ ರಾಮ ತುಂಬ ಕಠಿಣವಾದ ನಿರ್ಣಯ ತೆಗೆದುಕೋಬೇಕಾದ್ರೆ ಲೋಕರಿಂದ ತಪ್ಪಲಿಲ್ಲ ನೋಡಿ ರಾಮನಿಗೆ.
ಹ್ಮ್. ಹ್ಮ್. ಹ್ಮ್.
ಸಿ ಹೆಂಡತಿ ಬಿಟ್ಟವನು ಹೆಂಡತಿ ಬಿಟ್ಟವನು ನಿಂದೆ ತಪ್ಪಲಿಲ್ಲ, ಆದರೆ ಅವನು ರಾಜಧರ್ಮ ಬಿಟ್ಟಿದ್ರೆ ಆ ನಿಂದೆ ಬರ್ತಿತ್ತು.
ಹೌದು, ಕರೆಕ್ಟ್.
ರಾಜಧರ್ಮ ಹೆಂಡತಿಗೋಸ್ಕರ ರಾಜಧರ್ಮನೇ ಬಿಟ್ಬಿಟ್ಟ.
ಹೌದು.
ಸೊ ಅವ್ನು ಹೆಂಗಿದ್ರು ಅವನಿಗೆ ನಿಂದೆ ತಪ್ತಾ ಇರಲಿಲ್ಲ.
ಹೌದು.
ಆ ಸಂದರ್ಭದಲ್ಲಿ ರಾಮನ ಜೊತೆಗೆ ಹೆಗಲಿಗೆ ಹೆಗಲು ಕೊಟ್ಲಲ್ಲ ಅಂತ ಸೀತೆ ತುಂಬ ವಿಶೇಷ. ಹಾಗಾಗಿ ಅವರಿಬ್ಬರು ಎಷ್ಟೇ ವಿಯೋಗದಲ್ಲಿದ್ದರೂ ನಮಗೆ ಸೀತಾರಾಮರೇ.
ಹೌದು.
ದಾಂಪತ್ಯಕ್ಕೆ ಆದರ್ಶ ಅಂದರೆ ಸೀತಾರಾಮರು. ಹಾಗಾಗಿ ಹೆಸರೇ ಸೀತಾರಾಮ ಅಂತ ಇಟ್ಕೊಂಡ್ಬಿಡ್ತೀವಿ ನಾವೆಲ್ಲ.
<laughs>
ಸೀತಾರಾಮ, ಜಾನಕಿನಾಥ ಅಂತ ಈ ಥರ ಹೆಸರುಗಳಲ್ಲಿ ಸೀತೆಯ ಹೆಸರು ಅನ್ಯೋನ್ಯವಾಗಿ ರಾಮನ ಜೊತೆ ಸೇರಿರುತ್ತೆ. ನೀನು ಕೇಳಿದ ಒಳ್ಳೇದಾಯಿತು.
ಹ್ಮ್.
ಸೀತಾರಾಮರ ಕಲ್ಯಾಣದ ಪರಮ ಪ್ರಶಸ್ತವಾದ ಸಂದರ್ಭದ ಒಂದು ಚಿಕ್ಕ ಧ್ಯಾನವೇ ಆಯಿತು.
ಹೌದು, ತುಂಬ ಧನ್ಯವಾದಗಳು ಅಕ್ಕ.
ಜೈ ಶ್ರೀರಾಮ್. ಹ್ಞೂ,
ನಿಜವಾಗ್ಲೂ ನೀವು ಸೀತೆಯನ್ನು ವರ್ಣನೆ ಮಾಡಿದ ರೀತಿ, ರಾಮನನ್ನು ವರ್ಣನೆ ಮಾಡಿದ ರೀತಿ, ಅದೇ ಹಾಡುಗಳ ಮೂಲಕ ನೀವು ವರ್ಣನೆ ಮಾಡಿದ್ದು ನಿಜವಾಗ್ಲೂ ನನಗೆ ಒಂದು ರೀತಿಯಾಗಿ ಸೀತಾರಾಮ ಕಲ್ಯಾಣದಲ್ಲಿ ಪಾಲ್ಗೊಂಡಷ್ಟು ಖುಷಿ ಆಯಿತು. ನಿಮ್ಮ ವಿಶ್ಲೇಷಣೆಗೆ ಧನ್ಯವಾದಗಳಕ್ಕ.
ಧನ್ಯವಾದ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.